ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಹಿಂದಿನ ಸಂಚಿಕೆಯಲ್ಲಿ ದೃಷ್ಟಿದೋಷಕ್ಕೆ ಸಂಬಂಧಿಸಿದ ವಿಚಾರಗಳನ್ನು ತಿಳಿಸ್ತಾ ಇದ್ದೆ. ಇವತ್ತು ಸಹ ಅದಕ್ಕೆ ಸಂಬಂಧಿಸಿದ ವಿಚಾರಗಳನ್ನೇ ತಿಳಿಸ್ತಾ ಇದ್ದೆ. ಈ ದೃಷ್ಟಿದೋಷದ ಎಫೆಕ್ಟು ಮನುಷ್ಯನ ಮೇಲೆ ಆಗಲಿ, ವ್ಯಾಪಾರ ಸಂಸ್ಥೆಗಳ ಮೇಲೆ ಆಗಲಿ, ನಿಮ್ಮ ಮನೆ ಹತ್ರ ಯಾವುದಾದ್ರೂ ಉತ್ತಮವಾದಂಥ ಫಸಲು ಬಂದಿದರೆ, ಕೆಟ್ಟ ದೃಷ್ಟಿ ತಾಗಿದರೆ ಅವೆಲ್ಲ ಒಂಥರ ನಿಲ್ಲ ಆಗ್ತವೆ. ಸಪೋಸ್ ನಿಮ್ಗೆ ಆಗ್ತಾ ಇರ್ತಕ್ಕಂಥ ವ್ಯಾಪಾರಗಳು ಕೆಟ್ಟ ಕಣ್ಣಿನಿಂದ ಕೆಟ್ಟವ್ರು ನೋಡಿದಾಗ ಇದ್ಕಿದಂಗೆ ಡೌನ್ ಆಗ್ತದೆ. ಒಬ್ಬ ವ್ಯಕ್ತಿಯನ್ನು ತದೇಕ ದೃಷ್ಟಿಯಿಂದ ನೋಡಿ ಆತನ ಕೆಟ್ಟ ಕಣ್ಣಿನ ಪ್ರಭಾವ ಜಾಸ್ತಿ ಇದ್ದರೆ ಆತನ ಜನ್ಮಕುಂಡಲಿಯಲ್ಲಿ, ಅಂದರೆ ದೃಷ್ಟಿದೋಷ ತಾಗ್ತಕ್ಕಂಥವನ ಜನ್ಮಕುಂಡಲಿಯಲ್ಲಿ ಚಂದ್ರ ನೀಚನಾಗಿದ್ದರೆ, ಬಲಹೀನನಾಗಿದ್ದರೆ ಅಂಥವ್ರಿಗೆ ಬೇಗ ದೃಷ್ಟಿ ತಾಗುತ್ತೆ. ಏನೇ ಮಾಡಿದರೂ ಆರೋಗ್ಯದಲ್ಲೆಲ್ಲ ಏರ್ಪೇರಾಗುತ್ತೆ. ಆಸ್ಪತ್ರೆಗೆ ಹೋದರೂ ಗುಣಮುಖ ಆಗಲ್ಲ, ದೇವಸ್ಥಾನಗಳಿಗೆ ಹೋದರೂ ಸಹ ಪರಿಹಾರ ಬೇಗ ಸಿಗೋದಿಲ್ಲ. ಇಂಥ ಸಂದರ್ಭಗಳಲ್ಲಿ ಏನೋ ಆಗಿದೆ ಏನೋ ಆಗಿದೆ ನಮಗೆ ತಾತ್ಕಾಲಿಕವಾಗಿ ಗೊತ್ತಾಗೋದಿಲ್ಲ. ಊಟ ಸೇರಲ್ಲ, ತಿಂಡಿ ಸೇರಲ್ಲ, ನಿದ್ದೆ ಬರಲ್ಲ, ಈ ಥರ ಎಲ್ಲ ರೀತಿಯ ಸಮಸ್ಯೆಗಳು ಕಂಡು ಬರ್ತವೆ. ಇನ್ನು ನಿಮ್ಮ ಫಸಲುಗಳನ್ನು ನೋಡಿದರೆ ಇದಕ್ಕಿದ್ದಂಗೆ ಒಣಗೋಗ್ತವೆ. ಕೆಲವೊಂದು ಕಡೆ ನೋಡಿ ಅಡಿಕೆ ಮರಗಳು ಪೂರ್ತಿ ಒಣಗೋದ ಥರ ಕಾಣ್ತವೆ. ಎಲ್ಲ ರೀತಿಯ ಅನುಕೂಲ, ನೀರಿನ ಅನುಕೂಲ ಇರ್ತದೆ, ನೀರು ಹಾಯಿಸ್ತಾ ಇರ್ತಾರೆ, ಎಲ್ಲ ರೀತಿಲಿ ನೋಡ್ತಾ ಇದ್ರೂ ಸಹ ಅವರ ಫಸಲು ಕೈಗೆ ಸಿಗೋದಿಲ್ಲ. ಅಂದರೆ ಕೆಟ್ಟವರ ಕಣ್ಣು ಬಂದು ದೃಷ್ಟಿ ತಾಗಿದರೆ ಆವಾಗ ಸಮಸ್ಯೆಗಳು ಕ್ರಿಯೇಟ್ ಆಗುತ್ತೆ. ಇನ್ನು ಕೆಲವೊಂದು ಕಡೆ ನೀವು ತೋಟಗಳಿಗೆ ರಾಕ್ಷಸಾಕಾರದ ಗೊಂಬೆಗಳನ್ನು ಕಟ್ಟಿರ್ತಕ್ಕಂಥದ್ದನ್ನು ನೋಡಿರ್ತೀರಿ, ಅಥವಾ ಮಡಿಕೆಯಲ್ಲಿ ಒಂದು ಮನುಷ್ಯನ ಮುಖಚಿತ್ರವನ್ನು ಬರೆದು ರಾಕ್ಷಸಾಕಾರದ ಚಿತ್ರವನ್ನು ಬರೆದು ಹುಲ್ಲನ್ನು ಸುತ್ತಿ ಒಂದು ಕೋಲಿನಲ್ಲಿ ನಿಲ್ಲಿಸಿರ್ತಕ್ಕಂಥ ಹಲವಾರು ಉದಾಹರಣೆಗಳನ್ನು ನೋಡ್ಬೋದು. ಇನ್ನು ಕೆಲವು ಸಂದರ್ಭಗಳಲ್ಲಿ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ದನ ಅಥವಾ ಎಮ್ಮೆ ಅಥವಾ ಹಸು ಹಾಲು ಕೊಡ್ತಾಯಿದ್ರೆ ಆ ಹಸುವನ್ನು ಯಾರಾದರೂ ಕೆಟ್ಟ ದೃಷ್ಟಿಯಿಂದ ನೋಡಿದಾಗ ಆ ದೃಷ್ಟಿದೋಷ ತಾಗಿದರೆ ಅದು ಹಾಲು ಕೊಡೋದನ್ನೇ ನಿಲ್ಲಿಸ್ತಕ್ಕಂಥ ಸಾಧ್ಯತೆಗಳಿರ್ತದೆ. ಇಂಥ ಸಂದರ್ಭದಲ್ಲಿ ಅದಕ್ಕೆ ಸಂಬಂಧಿಸಿದ ದೃಷ್ಟಿದೋಷದ ಪರಿಹಾರಗಳನ್ನು ಮಾಡಿಕೊಂಡಾಗ ಅದು ನಿವಾರಣೆ ಆದಾಗ ಮತ್ತೆ ಫಲಾಫಲಗಳು ಸಿಗ್ತವೆ. ಇಲ್ಲಿ ವಿಶೇಷವಾಗಿ ಯಾವುದೇ ವ್ಯಕ್ತಿ ಆಗಿರಲಿ, ಯಾವುದೇ ಮಗು ಇರಲಿ, ಅಥವಾ ತೋಟ ಇನ್ನಿತರೆ ಅಂಗಡಿ ವ್ಯಾಪಾರ ಸಂಸ್ಥೆಗಳಿರಲಿ, ಅತಿ ಮುಖ್ಯವಾಗಿ ಆ ಸ್ಥಳಗಳನ್ನು ಸ್ವಚ್ಛಗೊಳಿಸಿ ಶುಕ್ರವಾರಗಳಂದು ನಿಮ್ಮ ಆ ಹತ್ತಿರ ಇರ್ತಕ್ಕಂಥ ದೇವರ ಚಿತ್ರಪಟಗಳಿಗೆ ದೀಪ ಹಚ್ಚಿ ಊದುಬತ್ತಿ ಬೆಳಗಿ ಲೋಬಾನವನ್ನು ಹಚ್ತಕ್ಕಂಥದ್ದು, ನಿಂಬೆ ಹಣ್ಣನ್ನು ಕೆಲವರು ನಿವುಳಿಸಿ ಹೊಡಿತಕ್ಕಂಥದ್ದನ್ನು ನೀವು ನೋಡ್ಬೋದು. ಇನ್ನಷ್ಟು ವಿಚಾರಗಳನ್ನು ತಿಳಿಸ್ಕೊಡ್ತೀನಿ. ಇಂತಹ ಸಂದರ್ಭಗಳಲ್ಲಿ ಆ ದೃಷ್ಟಿದೋಷದ ನಿವಾರಣೆಯನ್ನು ಮಾಡಿಕೊಂಡಾಗ ಅದರ ನೆಗೆಟಿವ್ ಎಫೆಕ್ಟ್ ಆ ಸಂಸ್ಥೆಗಾಗಲಿ ಅಥವಾ ತೋಟಕ್ಕಾಗಲಿ ಅಥವಾ ಮನೆಗಾಗಲಿ ತಾಗೋದಿಲ್ಲ. ಇನ್ನು ಕೆಲವು ಮಕ್ಕಳನ್ನು ನೋಡಿ ಯಾರು ಎತ್ಕೊಂಡ್ರೂ ಸುಮ್ಮನೆ ಇರೋದಿಲ್ಲ. ಸ್ವತಃ ತಾಯಿಯೇ ಎತ್ತಿಕೊಂಡ್ರೂ ಸಹ ಮಗು ಅಳುತ್ತಾ ಇರ್ತತೆ. ಅಂಥ ಸಂದರ್ಭದಲ್ಲಿ ಆ ಮಕ್ಕಳಿಗೆ ದೃಷ್ಟಿಯನ್ನು ತೆಗೆಯುವ ಸಂಪ್ರದಾಯವು ನಮ್ಮಲ್ಲಿ ಇದೆ. ಕೆಲವರು ಮಕ್ಕಳಿಗೆ ಸ್ನಾನ ಮಾಡಿಸಿದಾಗ ನೋಡಿ ಕಪ್ಪು ಚಿಕ್ಕೆ, ಅಂದರೆ ಹಣಬಟ್ಟು ಥರ ಕಪ್ಪು ಚಿಕ್ಕೆಯನ್ನು ಕೆನ್ನೆ ಮೇಲೆಲ್ಲ ದೃಷ್ಟಿ ಬಟ್ಟಿನ ಥರ ಇಟ್ಟಿರ್ತಾರೆ. ಅದು ಆ ಮಗುವಿಗೆ ಯಾವುದೇ ರೀತಿಯ ಎಫೆಕ್ಟು ತಾಗದೇ ಇರಲಿ ಅಂತೇಳಿ ಕೆಲವರು ಈ ರೀತಿ ಮಾಡ್ತಾರೆ. ಇನ್ನು ಕೆಲವು ಸಂದರ್ಭಗಳಲ್ಲಿ ನಿಮ್ಮ ಮನೆಯಲ್ಲಿ ಅಥವಾ ವ್ಯಾಪಾರ ಸಂಸ್ಥೆಗಳಲ್ಲಿ ದೀಪ ಹಚ್ಚಿದ ನಂತರ ದೇವರಿಗೆ ಹನುಮಾನ್ ಚಾಲೀಸ್ ಪಾರಾಯಣ ಮಾಡೋದು ಅಥವಾ ಯಾವುದಾದ್ರೂ ದೇವಿ ಸ್ತೋತ್ರವನ್ನು ಪ್ರೇ ಮಾಡ್ತಕ್ಕಂಥದ್ದು ಅಥವಾ ಪ್ಲೇ ಮಾಡ್ತಕ್ಕಂಥದ್ದು, ಮೊಬೈಲಲ್ಲಾಗಿರ್ಬೋದು ಅಥವಾ ಟೇಪ್ ರೆಕಾರ್ಡ್ರಲ್ಲೆಲ್ಲ ಆಗಿರ್ಬೋದು. ಈ ಥರ ಎಲ್ಲ ಮಾಡಿದಂಥ ಒಂದು ಸಂದರ್ಭದಲ್ಲಿ ಆ ನೆಗೆಟಿವ್ ವೈಬ್ರೇಷನ್ ಕಡಿಮೆ ಆಗುತ್ತೆ. ಅದೇ ರೀತಿ ವಾಹನಗಳಿಗೂ ಅಷ್ಟೇ, ಕೆಲವರು ಆ ಗಾಡಿ ಎಷ್ಟು ಚೆನ್ನಾಗಿದೆಯಲ್ವಾ, ಆ ಬೈಕ್ ಎಷ್ಟು ಚೆನ್ನಾಗಿದೆಯಲ್ವಾ, ಕಾರ್ ಎಷ್ಟು ಚೆನ್ನಾಗಿದೆ, ಈ ಥರ ಎಲ್ಲ ತಾಗ್ದಂಥ ಒಂದು ಸಂದರ್ಭದಲ್ಲಿ ಆಕ್ಸಿಡೆಂಟ್ ಆಗುವ ಸಾಧ್ಯತೆಗಳೂ ಸಹ ಇರ್ತವೆ. ಅದಕ್ಕೆ ಯಾರೇ ಕಾರು, ಬೈಕು, ಸೈಕಲ್ ಏನೇ ತೆಗೆದುಕೊಳ್ಳಿ, ಆ ತರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಕೆಲವರು ದೇವಸ್ಥಾನಗಳ ಹತ್ರ ಪೂಜೆ ಮಾಡಿಸ್ಕೊಂಬರ್ತಕ್ಕಂಥದ್ದನ್ನು ನೋಡಿದ್ದೀರಿ. ನಿಮ್ಮ ಮನೆಗಳಲ್ಲಿಯೂ ಸಹ ಬಂದಾಗ ಅದಕ್ಕೆ ವಿಶೇಷವಾಗಿ ಕೆಲವರು ಕುಂಬಳಕಾಯನ್ನೆಲ್ಲ ನಿವುಳಿಸಿ ಈಡ್ಗಾಯಿ ಹೊಡೆದು ದೃಷ್ಟಿ ತೆಗಿತಕ್ಕಂಥದ್ದು, ಚಕ್ರಗಳ ನಾಲ್ಕು ಚಕ್ರಗಳ ಬದಿಯಲ್ಲಿ ನಿಂಬೆಹಣ್ಣನ್ನು ಇಟ್ಟು ಕಾರನ್ನು ಅಥವಾ ಆಟೋವನ್ನು ಅಥವಾ ಬೈಕನ್ನು ಮೂವ್ ಮಾಡ್ತಕ್ಕಂಥದ್ದನ್ನು ನೀವು ನೋಡಿದ್ದೀರಿ. ಒಟ್ಟಿನಲ್ಲಿ ಎಲ್ಲ ಕಾಯಿಲೆಗಳಿಗಿಂತ ತುಂಬ ಎಫೆಕ್ಟ್ ಆಗಿರ್ತಕ್ಕಂಥದ್ದು ದೃಷ್ಟಿದೋಷ. ಈ ದೃಷ್ಟಿದೋಷ ಕಂಡು ಬಂದ ತಕ್ಷಣ ನಿಮ್ಮ ಮನೆಯಲ್ಲೇ ಅದಕ್ಕೆ ಸಂಬಂಧಿಸಿದ ಪರಿಹಾರಗಳನ್ನು ಯಾವ ರೀತಿ ಮಾಡ್ಕೊತೀರೋ ಆ ರೀತಿ ಫಲಾಫಲಗಳು ನಿಮಗೆ ಸಿಗುತ್ತೆ. ಅದರ ನೆಗೆಟಿವಿಟಿಯು ಕಡಿಮೆ ಆಗ್ತದೆ. ವಿಶೇಷವಾಗಿ ಗಮನ ಹರಿಸ್ತಕ್ಕಂಥದ್ದು, ನಾವು ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು ಅಭ್ಯಾಸ ಇಟ್ಕೊಂಡಿರಬೇಕು. ಇಲ್ಲ ಮನೆಯಲ್ಲಿ ಯಾವುದಾದ್ರೂ ದೇವರ ಸ್ತೋತ್ರ ಪಾರಾಯಣ ಮಾಡ್ತಕ್ಕಂಥದ್ದು, ಇಲ್ಲ ಯಾವುದಾದ್ರೂ ಮಂತ್ರ ಜಪ ಎಲ್ಲ ಮಾಡ್ತಾಯಿದ್ರೆ ಅಂಥವ್ರಿಗೆ ದೃಷ್ಟಿದೋಷ ತಾಗೋದಿಲ್ಲ. ಇನ್ನು ತಾಯಂದಿರು ಮಕ್ಕಳು ತಮ್ಮ ತೊಡೆಯ ಮೇಲೆ ಇದ್ದಂಥ ಚಿಕ್ಕ ಮಕ್ಕಳು, ಪುಟಾಣಿ ಮಕ್ಕಳಿದ್ದಾಗ ಹನುಮಾನ್ ಚಾಲೀಸ್ ಪಾರಾಯಣ ಮಾಡ್ತಕ್ಕಂಥದ್ದು, ದುರ್ಗಾ ಅಷ್ಟೋತ್ತರ ಶತನಾಮಾವಳಿ ಪಾರಾಯಣ ಮಾಡ್ತಕ್ಕಂಥದ್ದು, ಲಲಿತಾ ತ್ರಿಶತನಾಮಾವಳಿಯ ಸ್ತೋತ್ರವನ್ನು ಪಾರಾಯಣ ಮಾಡೋದ್ರಿಂದಲೂ ಉತ್ತಮ ಫಲಾಫಲಗಳು ಸಿಗ್ತವೆ. ವೀಕ್ಷಕರೇ, ಇನ್ನಷ್ಟು ವಿಚಾರಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.